ನಾನಿವತ್ತು ಬೆಂಡೆಕಾಯಿ ಹುಳಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಒಂದು ಟೀ ಲೋಟದಷ್ಟು ಹೆಸರು ಕಾಳನ್ನು ತಗೊಂಡು ಈ ಥರ ಬಾಣಲೆಯಲ್ಲಿ ಹಾಕಿ ಹುರ್ಕೊಳ್ಳಿ. ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಹುರಿಬೇಕು. ಈ ಅದಕ್ಕಿರಬೇಕು ನೋಡು, ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ. ಈಗ ಅದೇ ಬಾಣಲೆಗೆ ತೊಳೆದು ಈ ಥರ ಕಟ್ ಮಾಡಿರೋ ಬೆಂಡೆಕಾಯಿಯನ್ನು ಹಾಕಿ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಲೋಳೆ ಅಂಶ ಹೋಗೋವರೆಗೂ ಹುರ್ಕೋಬೇಕು. ನೋಡಿ ಈ ಥರ. ಈಗ ಅದನ್ನು ಎತ್ತಿಟ್ಕೊಳ್ಳಿ ಬೇರೆ. ಒಂದು ಹೆಚ್ಚಿದ ನೀರುಳ್ಳಿ, ಒಂದು ಹೆಚ್ಚಿದ ಟೊಮೊಟೊ, ಒಂದು 4ರಿಂದ 5 ಒಣಮೆಣಸಿನ್ಕಾಯಿ ಅದೇ ಬಾಣಲೆಗೆ ಹಾಕಿ 1 ಟೀ ಸ್ಪೂನ್ ಎಣ್ಣೆ ಹಾಕಿ ಅದನ್ನು ಹುರ್ಕೊಳ್ಳಿ. 2 ಬೆಳ್ಳುಳ್ಳಿ, ಒಂದು ಇಡೀ ಹಸಿ ತೆಂಗಿನಕಾಯಿ, 1 ಚಮಚ ಉಪ್ಪು, 1 ಚಮಚ ಸಾಂಬಾರು ಪುಡಿ ಹಾಕಿ ಸ್ವಲ್ಪ ಹುರ್ಕೊಂಡು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈ ಥರ ನುಣ್ಣಗೆ ರುಬ್ಕೋಬೇಕು. ಒಗ್ಗರಣೆಗೆ 1 ಟೀ ಸ್ಪೂನ್ ಎಣ್ಣೆ, ಸಾಸಿವೆ, ಈರುಳ್ಳಿ ಹಾಕಿ ಈ ಥರ ಒಗ್ಗರಣೆ ಮಾಡ್ಕೊಳ್ಳಿ. ಕರಿಬೇವು, ಈರುಳ್ಳಿ ಹಾಕಿ ರುಬ್ಬಿದ ಮಿಶ್ರಣವನ್ನು ಒಗ್ಗರಣೆಯಲ್ಲೇ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೊಳ್ಳಿ. ಈ ಥರ. ಮಿಕ್ಸಿ ಜಾರನ್ನೂ ಎಲ್ಲ ಸ್ವಲ್ಪ ತೊಳೆದು ನೀರು ಹಾಕಿ ಆಮೇಲೆ ಒಂದೆರಡು ಲೋಟ ನೀರು ಸೇರಿಸ್ಕೊಳ್ಳಿ.
ಹುಣಸೆ ರಸ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಹಾಕಿ ರಸ ತೆಗೆದಿಟ್ಕೊಂಡಿನಿ. ಈಗ ಹುರಿದಿರೋ ಬೆಂಡೆಕಾಯಿ ಮತ್ತು ಹೆಸ್ರು ಕಾಳನ್ನು ಅದಕ್ಕೆ ಸೇರಿಸೋದು. ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳಿ. ಈಗ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ಳಿ. ಮುದ್ದೆ ಜೊತೆಗೆ ಮತ್ತು ಅನ್ನದ ಜೊತೆಗೆ ತುಪ್ಪ ಸೇರಿಸ್ಕೊಂಡು ಸರ್ವ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.